ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ದಶಮ ಸ್ಕಂದದಲ್ಲಿ ನಾಮಕರಣ ಸಂಸ್ಕಾರ ಮತ್ತು ಬಾಲಲೀಲೆಗಳು ಎಂಬ 8ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಗರ್ಗ ಪುರೋಹಿತೋ ರಾಜನ್ಯದೂನಾಂ ಸುಮಹಾತಪಾಹ ವೃಜಂ ಜಗಾಮ ನಂದಸ್ಯ ವಸುದೇವ ಪ್ರಚೋದಿತಃ. ಪರೀಕ್ಷಿತ ಮಹಾರಾಜ, ಗರ್ಗರೆಂಬುವವರು ಯದುವಂಶಕ್ಕೆ ಕುಲಪುರೋಹಿತರಾಗಿದ್ದರು. ಅವರು ಮಹಾ ತಪಸ್ವಿಗಳು. ವಸುದೇವನ ಪ್ರೇರಣೆಯಿಂದ ಅವರೊಮ್ಮೆ ನಂದಗೋಕುಲಕ್ಕೆ ಆಗಮಿಸಿದರು. ಗರ್ಗರನ್ನು ನೋಡಿದೊಡನೆಯೇ ನಂದಗೋಪನಿಗೆ ಮಹಾನಂದವಾಯಿತು. ಆತನು ಕೈಜೋಡಿಸಿಕೊಂಡು ಮೇಲೆದ್ದು ನಿಂತನು. ಅವರ ಚರಣಾರವಿಂದಗಳಿಗೆ ನಮಸ್ಕರಿಸಿದನು. ಗರ್ಗರು ಸಾಕ್ಷಾತ್ ಭಗವತ್ ಸ್ವರೂಪರೇ ಎಂದು ಭಾವಿಸಿ ಅವರನ್ನು ಅರ್ಘ್ಯಪಾದ್ಯಾದಿಗಳಿಂದ ಯಥೋಚಿತವಾಗಿ ಸತ್ಕರಿಸಿದನು. ಸತ್ಕಾರಗಳೆಲ್ಲವೂ ಮುಗಿದ ನಂತರ ಗರ್ಗರು ಸುಖಾಸೀನರಾದರು. ಆಗ ನಂದಗೋಪನು ಕೈ ಮುಗಿದುಕೊಂಡು ಮಧುರವಾದ ವಾಣಿಯಿಂದ ಗರ್ಗರಲ್ಲಿ ಭಿನ್ನವಿಸಿಕೊಂಡನು. ಬ್ರಾಹ್ಮಣೋತ್ತಮರೇ, ನೀವು ಪೂರ್ಣ ಕಾಮರಾಗಿರುವಿರಿ. ತಮಗೆ ಅಪೇಕ್ಷಿತವಾದುದು ಯಾವುದೂ ಇರುವುದಿಲ್ಲ. ಆದರೂ ತಮಗೆ ಯಾವ ವಿಧವಾದ ಸೇವೆ ಮಾಡಬೇಕು ಎಂಬುದನ್ನು ತಿಳಿಯ ಬಯಸುತ್ತೇನೆ. ಮಹದ್ವಿಚಲನಂ ನೃಣಾಂ ಗೃಹಿಣಾಂ ದೀನಚೇತಸ ನಿಶ್ರೇಯಸಾಯ ಭಗವನ್ ಕಲ್ಪತೆ ನಾನ್ಯಥಾ ಕ್ವಚಿತ್. ಮಹಾತ್ಮರ ಆಗಮನವು ದೀನ ಮನಸ್ಕರಾದ ಗೃಹಸ್ಥರಾದ ಮನುಷ್ಯರ ಶ್ರೇಯಸ್ಸಿಗೋಸ್ಕರವೇ ಆಗಿದೆ. ಬೇರೆ ಯಾವ ಕಾರಣದಿಂದಲೂ ಮಹಾತ್ಮರಾದವರು ಆಗಮಿಸುವುದಿಲ್ಲ. ತಮ್ಮ ಸ್ವಾರ್ಥಕ್ಕಾಗಿ ಅವರು ಗೃಹಸ್ಥರ ಮನೆಗೆ ಬರುವುದಿಲ್ಲ. ಗೃಹಸ್ಥರನ್ನು ಅನುಗ್ರಹಿಸುವುದಕ್ಕಾಗಿಯೇ ಬರುತ್ತಾರೆ. ಯಾವುದು ಇಂದ್ರಿಯಗಳಿಗೆ ಅಗೋಚರವಾದ ವಿಷಯವನ್ನು ತಿಳಿಸುವುದೋ, ಯಾವುದರಿಂದ ಮನುಷ್ಯನು ತನ್ನ ಹಿಂದಿನ ಮತ್ತು ಮುಂದಿನ ಜನ್ಮಗಳಲ್ಲಿ ಏನಾಗಿತ್ತೆಂಬುದನ್ನು ಮತ್ತು ಏನಾಗುವುದೆಂಬುದನ್ನು ತಿಳಿಯುವನೋ ಅಂತಹ ಜ್ಯೋತಿಷ್ಶಾಸ್ತ್ರವನ್ನು ತಾವು ರಚಿಸಿರುವಿರಿ. ಮಹಾನುಭಾವರೇ, ನೀವು ಬ್ರಹ್ಮಜ್ಞರಲ್ಲಿ ಶ್ರೇಷ್ಠರಾಗಿರುವಿರಿ. ಆದ್ದರಿಂದ ನನ್ನ ಇಬ್ಬರು ಬಾಲಕರಿಗೂ ನೀವೇ ನಾಮಕರಣಾದಿ ಸಂಸ್ಕಾರಗಳನ್ನು ಮಾಡಿರಿ. ನೃಣಾಂ ಜನ್ಮನ ಬ್ರಾಹ್ಮಣೋ ಗುರುಹು. ಮನುಷ್ಯ ಮಾತ್ರದವರಿಗೆ ಬ್ರಾಹ್ಮಣನು ಹುಟ್ಟಿನಿಂದಲೇ ಗುರುವಾಗಿರುತ್ತಾನೆ. ಆಗ ಗರ್ಗರು ಹೇಳುತ್ತಾರೆ, ನಂದಗೋಪ, ಯದುವಂಶೀಯರಿಗೆ ಆಚಾರ್ಯನೆಂದು ನಾನು ಈ ಜಗತ್ತಿನಲ್ಲಿ ಪ್ರಸಿದ್ಧನಾಗಿದ್ದೇನೆ. ನೀನು ಹೇಳಿದಂತೆ ನಾನೇನಾದರೂ ನಿನ್ನ ಮಗುವಿಗೆ ನಾಮಕರಣಾದಿ ಸಂಸ್ಕಾರಗಳನ್ನು ಮಾಡಿದರೆ ಜನಗಳು ನಿನ್ನ ಮಗನನ್ನು ದೇವಕಿ ಪುತ್ರನೆಂದೇ ಭಾವಿಸುತ್ತಾರೆ. ಕೆಟ್ಟ ಬುದ್ಧಿಯವನಾದ ಕಂಸನೂ ನಿನಗೂ ಮತ್ತು ವಸುದೇವನಿಗೂ ಗಾಢವಾದ ಸ್ನೇಹವಿರುವುದನ್ನು ತಿಳಿದಿರುತ್ತಾನೆ. ದೇವಕಿಯ ಮಗಳೆನಿಸಿದ್ದ ದೇವಿಯಿಂದ ನಿನ್ನನ್ನು ಸಂಹರಿಸುವವನು ಬೇರೊಂದೆಡೆಯಲ್ಲಿ ಬೆಳೆಯುತ್ತಿದ್ದಾನೆ ಎಂಬ ಸಮಾಚಾರವನ್ನು ಯಾವಾಗ ಕೇಳಿದನೋ ಅಂದಿನಿಂದಲೂ ಕಂಸನು ದೇವಕಿಯ 8ನೆಯ ಗರ್ಭದಲ್ಲಿ ಹೆಣ್ಣು ಶಿಶುವು ಹುಟ್ಟಿರಲಾರದೆಂದೇ ತರ್ಕಿಸುತ್ತಿದ್ದಾನೆ. ಯದುವಂಶಿಗಳಿಗೆ ಪುರೋಹಿತನಾದ ನಾನೇನಾದರೂ ಈ ಸಂದರ್ಭದಲ್ಲಿ ನಿನ್ನ ಮಗನಿಗೆ ನಾಮಕರಣ ಸಂಸ್ಕಾರಾದಿಗಳನ್ನು ಮಾಡಿದರೆ ಕಂಸನು ನಿನ್ನ ಮಗನನ್ನು ವಸುದೇವನ ಮಗನೆಂದೇ ನಿರ್ಧರಿಸಿ ಕೊಲ್ಲಲೂಬಹುದು. ಆಗ ಬಹಳ ಅನ್ಯಾಯವಾಗಿ ಬಿಡುತ್ತದೆ. ನಂದಗೋಪನು ಹೇಳುತ್ತಾನೆ, ಆಚಾರ್ಯರೇ, ನೀವು ಏಕಾಂತದಲ್ಲಿ ಗೋಶಾಲೆಯಲ್ಲಿ ಸ್ವಸ್ತಿವಾಚನವನ್ನು ಮಾಡಿ ಈ ಬಾಲಕರಿಗೆ ದ್ವಿಜಾತಿಗೆ ಉಚಿತವಾದ ನಾಮಕರಣಾದಿ ಸಂಸ್ಕಾರಗಳನ್ನು ಮಾಡಿರಿ. ಸಮಾಚಾರವು ಬೇರೆಯವರಿಗೆ ತಿಳಿಯುವುದಂತಿರಲಿ, ನನ್ನ ಜ್ಞಾತಿ ಬಂಧುಗಳಿಗೂ ತಿಳಿಯದಂತೆ ನಾನು ವ್ಯವಸ್ಥೆ ಮಾಡುತ್ತೇನೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ಗರ್ಗಮುನಿಗಳಿಗೂ ಬಾಲಕರಿಗೆ ದ್ವಿಜೋಚಿತವಾದ ನಾಮಕರಣಾದಿ ಸಂಸ್ಕಾರಗಳನ್ನು ಮಾಡುವ ಆಶಯವೇ ಇದ್ದಿತು. ನಂದಗೋಪನು ಒತ್ತಾಯಿಸಿ ಪ್ರಾರ್ಥಿಸಿದ ನಂತರ ಏಕಾಂತದಲ್ಲಿ ಅತಿ ರಹಸ್ಯವಾಗಿ ಇಬ್ಬರು ಮಕ್ಕಳಿಗೂ ಅವರು ನಾಮಕರಣಾದಿ ಸಂಸ್ಕಾರಗಳನ್ನು ಮಾಡಿ ನಂದನಿಗೂ ಹೇಳುತ್ತಾರೆ, ಅಯಂ ಹಿ ರೋಹಿಣಿ ಪುತ್ರೋ ರಮಯನ್ ಸುಹೃದೋ ಗುಣೈಹಿ ಆಖ್ಯಾಸ್ಯತೆ ರಾಮ ಇತಿ ಬಲ ಬಲಾಧಿಕ್ಯ ಬಲಂ ವಿದುಹು ಯದೂನಾಮ ಪೃಥಗ್ಭಾವಾತ್ ಸಂಕರ್ಷಣ ಮುಷಂತ್ಯುತ. ನಂದಗೋಪ, ಇವನು ರೋಹಿಣಿಯ ಮಗನು, ಆದುದರಿಂದ ಇವನು ರೌಹಿಣೇಯ, ಇವನ ಹೆಸರು ರೌಹಿಣೇಯ. ಇವನು ಬಂಧುಗಳಿಗೂ ಮತ್ತು ಸುಹೃದರಿಗೂ ತನ್ನ ಒಳ್ಳೆಯ ಗುಣಗಳಿಂದ ಆನಂದವನ್ನು ಉಂಟು ಮಾಡುತ್ತಾನೆ. ಆದುದರಿಂದ ರಾಮನೆಂದು ಹೆಸರು. ಇವನಲ್ಲಿ ಅತ್ಯಧಿಕವಾದ ಬಲವಿರುವುದರಿಂದ ಬಲಪೂರ್ವವಾದ ರಾಮನಾಗುತ್ತಾನೆ, ಅಂದರೆ ಬಲರಾಮನೆಂದು ಕರೆಯಲ್ಪಡುತ್ತಾನೆ. ಯಾದವರಿಗೂ ಮತ್ತು ನಿಮಗೂ ಯಾವ ವಿಧವಾದ ಭೇದ ಭಾವವನ್ನು ಕಲ್ಪಿಸದೇ ಇರುವುದರಿಂದಲೂ ಜಗಳಗಂಟಕರಾದ ಇಬ್ಬರನ್ನು ಒಟ್ಟಾಗಿ ಸೇರಿಸಿ ಶಾಂತಿಯನ್ನು ಉಂಟು ಮಾಡುವುದರಿಂದ ಇವನನ್ನು ಸಂಕರ್ಷಣನೆಂದು ಕರೆಯುತ್ತಾರೆ. ಅಸನ್ವರ್ಣಾಸ್ತ್ರಯೋ ಹ್ಯಸ್ಯ ಗೃಹತೋನು ಯುಗಂತನೂಹು ಶುಕ್ಲೋ ರಕ್ತಸ್ತಥಾಪೀತ ಇದಾನೀಂ ಕೃಷ್ಣತಾಂ ಗತಃ. ಶ್ಯಾಮಲ ವರ್ಣನಾಗಿರುವ ನಿನ್ನ ಈ ಬಾಲಕನು ಒಂದೊಂದು ಯುಗದಲ್ಲಿಯೂ ಒಂದೊಂದು ಬಣ್ಣದಿಂದ ಹುಟ್ಟುತ್ತಾನೆ. ಕೃತಯುಗದಲ್ಲಿ ಶ್ವೇತವರ್ಣದವನಾಗಿಯೂ, ತ್ರೇತಾಯುಗದಲ್ಲಿ ರಕ್ತವರ್ಣದವನಾಗಿಯೂ, ದ್ವಾಪರ ಯುಗದಲ್ಲಿ ಪೀತವರ್ಣದವನಾಗಿಯೂ, ಈಗ ದ್ವಾಪರ ಯುಗದ ಕಡೆಯಲ್ಲಿ ಕೃಷ್ಣ ವರ್ಣದವನಾಗಿಯೂ ಹುಟ್ಟಿದ್ದಾನೆ. ಆದುದರಿಂದ ಶ್ಯಾಮಲ ವರ್ಣದವನಾದ ಈ ಬಾಲಕನಿಗೆ ಕೃಷ್ಣನೆಂದೇ ಹೆಸರು. ಪ್ರಾಗಯಂ ವಸುದೇವಸ್ಯ ಕ್ವಚಿಜ್ಜಾತಸ್ತವಾತ್ಮಜಃ ವಾಸುದೇವ ಇತಿ ಶ್ರೀಮಾನಭಿಜ್ಞಾ ಸಂಪ್ರಚಕ್ಷತೆ. ನಂದಗೋಪ, ಈ ನಿನ್ನ ಮಗನು ಹಿಂದೆ ವಸುದೇವನ ಮಗನಾಗಿಯೂ ಹುಟ್ಟಿದ್ದನು. ಆದುದರಿಂದಲೇ ಈ ರಹಸ್ಯವನ್ನು ತಿಳಿದಿರುವ ಜನರು ಈ ನಿನ್ನ ಮಗನನ್ನು ಶ್ರೀಮಾನ್ ವಾಸುದೇವ ಎಂದು ಕರೆಯುತ್ತಾರೆ. ಬಹೂನಿ ಸಂತಿ ನಾಮಾನಿ ರೂಪಾಣಿ ಚ ಸುತಸ್ಯತೆ ಗುಣಕರ್ಮಾನುರೂಪಾಣಿ ತಾನ್ಯಹಂ ವೇದನೋ ಜನಾಹ.
ನಿನ್ನ ಮಗನಿಗೆ ಹಲವಾರು ಇತರ ನಾಮಧೇಯಗಳು ಇವೆ. ಇವನ ಕರ್ಮಗಳಿಗೆ ಅನುಸಾರವಾಗಿ ಹಲವಾರು ನಾಮಗಳಿಂದ ಇವನನ್ನು ಕರೆಯಬಹುದು. ಆ ಎಲ್ಲ ನಾಮಧೇಯಗಳನ್ನು ನಾನು ತಿಳಿದಿರುತ್ತೇನೆ. ಪ್ರಪಂಚದ ಸಾಮಾನ್ಯ ಜನರಿಗೆ ಆ ಹೆಸರುಗಳು ತಿಳಿಯವು. ಏಷವ ಶ್ರೇಯಲಾಧಾಸ್ಯತ್ ಸತ್ ಗೋಪ ಗೋಕುಲ ನಂದನಃ ಅನೇನ ಸರ್ವ ದುರ್ಗಾಣಿ ಯೂಯಮಂಚಸ್ತರಿಷ್ಯಥ. ಸಮಸ್ತ ಗೋಪಾಲಕರಿಗೂ ಗೋವುಗಳಿಗೂ ಆನಂದವನ್ನು ಉಂಟು ಮಾಡುವ ಈ ನಿನ್ನ ಮಗನು ನಿಮಗೆ ಪರಮ ಕಲ್ಯಾಣಕರನಾಗುತ್ತಾನೆ. ಇವನ ಸಹಾಯದಿಂದ ನೀವು ದೊಡ್ಡ ದೊಡ್ಡ ವಿಪತ್ತುಗಳಿಂದಲೂ ಬಹಳ ಸುಲಭವಾಗಿ ಪಾರಾಗುವಿರಿ. ವೃಜರಾಜನೇ, ಹಿಂದೊಮ್ಮೆ ಭೂಮಂಡಲವು ಅರಾಜಕವಾಗಿತ್ತು. ದರೋಡೆಕೋರರ ಉಪಟಳವು ಹೆಚ್ಚಾಗಿದ್ದಿತು. ದರೋಡೆಕೋರರು ಸತ್ಪುರುಷರನ್ನು ಬಹಳವಾಗಿ ಪೀಡಿಸುತ್ತಿದ್ದರು. ಆ ಸಮಯದಲ್ಲಿ ಸಜ್ಜನರು ನಿನ್ನ ಈ ಮಗನ ಸಹಾಯವನ್ನು ಪಡೆದು ದರೋಡೆಕೋರರನ್ನು ಹೇಳ ಹೆಸರಿಲ್ಲದಂತೆ ಧ್ವಂಸ ಮಾಡಿಬಿಟ್ಟರು. ಯ ಏತಸ್ಮಿನ್ ಮಹಾಭಾಗ ಪ್ರೀತಿಂ ಕುರ್ವಂತಿ ಮಾನವಾಹ ನಾರಯೋಭಿ ಭವಂತ್ಯೇತಾನ್ ವಿಷ್ಣು ಪಕ್ಷಾನಿ ವಾಸುರಃ. ಯಾವ ಮಹಾಭಾಗ್ಯಶಾಲಿಗಳಾದ ಮನುಷ್ಯರು ಈ ಮುದ್ದು ಕೃಷ್ಣನನ್ನು ಪ್ರೀತಿಸುವರೋ ಅಂತಹವರನ್ನು ಶತ್ರುಗಳು ಎಂದಿಗೂ ಜಯಿಸಲಾರರು. ವಿಷ್ಣುವಿನ ಪಕ್ಷದಲ್ಲಿ ಇರುವವರನ್ನು ಅಸುರರು ಬಾಧೆಪಡಿಸಲಾಗದಂತೆ ಶ್ರೀಕೃಷ್ಣನ ಆಶ್ರಯವನ್ನು ಪಡೆದವರನ್ನು ಎಂತಹ ಶತ್ರುಗಳು ಬಾಧೆಪಡಿಸಲಾರರು. ತಸ್ಮಾನ್ ನಂದಾತ್ಮಜೋಯಂತೆ ನಾರಾಯಣ ಸಮೋ ಗುಣೈಃ ಶ್ರಿಯಾ ಕೀರ್ತ್ಯಾನುಭಾವೇನ ಗೋಪಾಯಸ್ವ ಸಮಾಹಿತಃ. ನಂದಗೋಪ, ಈ ನಿನ್ನ ಮಗನು ಗುಣ, ಸಂಪತ್ತು, ಸೌಂದರ್ಯ, ಕೀರ್ತಿ, ಪ್ರಭಾವ ಈ ಎಲ್ಲ ದೃಷ್ಟಿಗಳಿಂದಲೂ ಪರಾತ್ಪರನಾದ ಶ್ರೀಮನ್ನಾರಾಯಣನಿಗೆ ಅನುರೂಪನಾಗಿರುತ್ತಾನೆ. ನೀನು ಅತ್ಯಂತ ಜಾಗರೂಕನಾಗಿದ್ದುಕೊಂಡು ಇವನನ್ನು ರಕ್ಷಿಸು. ಪರೀಕ್ಷಿತನೇ, ಹೀಗೆ ಗರ್ಗರು ಇವನೇ ಭಗವಂತ ಎಂದು ಮಾತ್ರ ಹೇಳದೆ ಉಳಿದೆಲ್ಲ ವಿಷಯಗಳನ್ನು ಹೇಳಿ ನಂದನ ಅನುಮತಿಯನ್ನು ಪಡೆದು ತಮ್ಮ ಆಶ್ರಮಕ್ಕೆ ತೆರಳಿದರು. ಗರ್ಗರ ಮಾತನ್ನು ಕೇಳಿ ನಂದಗೋಪನು ಆನಂದಭರಿತನಾದನು. ತನ್ನ ಆಸೆಗಳೆಲ್ಲವೂ ತೀರಿದುವೆಂದು ಕೃತಕೃತ್ಯನಾದೆನೆಂದು ಆತನು ಭಾವಿಸಿಕೊಂಡನು. ಮಹಾರಾಜ, ಕೆಲವು ದಿವಸಗಳಲ್ಲಿಯೇ ರಾಮ ಮತ್ತು ಶ್ಯಾಮರು ಅಂಬೆಗಾಲಿಟ್ಟುಕೊಂಡು ಗೋಕುಲದಲ್ಲೆಲ್ಲ ಆಟವಾಡಲು ತೊಡಗಿದರು. ರಾಮ ಶ್ಯಾಮರಿಗೆ ಅವರ ತಾಯಿಯರು ಕಾಲ್ಬಳೆಗಳನ್ನು ಗೆಜ್ಜೆಗಳನ್ನು ತೊಡಿಸಿ ಅಲಂಕರಿಸಿದರು. ಗೋಕುಲದ ಧೂಳಿನ ಬೀದಿಯಲ್ಲಿ ಮಕ್ಕಳಿಬ್ಬರು ಅಂಬೆಗಾಲಿಟ್ಟುಕೊಂಡು ಹೋಗುತ್ತಿದ್ದಾಗ ಝಣ ಝಣ ಶಬ್ದವು ಕೇಳಿಬರುತ್ತಿದ್ದಿತು. ಇದನ್ನು ಕೇಳಿದೊಡನೆ ಬಾಲಕರಿಬ್ಬರು ಕಿಲಕಿಲನೆ ನಗುವರು. ಗೆಜ್ಜೆಯ ಶಬ್ದವನ್ನು ಇನ್ನೂ ಕೇಳಲು ಬೇಗ ಬೇಗ ಮುನ್ನಡೆಯುತ್ತಿದ್ದರು. ಆ ಗೆಜ್ಜೆಯ ಶಬ್ದವು ಮಕ್ಕಳಿಗೆ ಆನಂದವನ್ನು ಉಂಟುಮಾಡುತ್ತಿದ್ದುದಲ್ಲದೆ ಗೋಪಾಲಕರಿಗೆ ಅದನ್ನು ಕೇಳಿ ಆನಂದವಾಗುತ್ತಿದ್ದಿತು. ಗೋಪಾಲರನ್ನೇ ಅನುಸರಿಸಿ ಮಕ್ಕಳು ಅಂಬೆಗಾಲ ನೀಡುತ್ತಾ ಸ್ವಲ್ಪ ದೂರದವರೆಗೆ ಹೋಗುತ್ತಿದ್ದರು. ಮರುಕ್ಷಣದಲ್ಲಿಯೇ ಭಯಗೊಂಡವರಂತೆ ರೋಹಿಣಿ ಯಶೋದೆಯರ ಬಳಿಗೆ ಅಂಬೆಗಾಲಿಟ್ಟುಕೊಂಡು ಬರುವರು. ಹೀಗೆ ಬಂದ ಮಕ್ಕಳನ್ನು ನೋಡಿದೊಡನೆಯೇ ಪ್ರೇಮಾಧಿಕ್ಯದಿಂದ ಯಶೋಧ ರೋಹಿಣಿಯರ ಸ್ತನಗಳಿಂದ ಹಾಲು ತಾನೇ ತಾನಾಗಿ ಒಸರುತ್ತಿದ್ದಿತು.
ಧೂಳಿನಿಂದಲೂ ಅಂಗರಾಗಗಳಿಂದಲೂ ಸಮಲಂಕೃತರಾದ ಮಕ್ಕಳನ್ನು ಬಾಚಿ ತಬ್ಬಿಕೊಂಡು ಮುದ್ದಿಡುತ್ತಾ ಕಂದಗಳಿಗೆ ತಾಯಂದಿರು ಮೊಲೆಹಾಲನ್ನು ಕುಡಿಸುತ್ತಿದ್ದರು. ಹಾಗೆ ಹಾಲು ಕುಡಿಯುತ್ತಿದ್ದಾಗಲೇ ಮಧ್ಯ ಮಧ್ಯದಲ್ಲಿ ಆ ಕಂದಗಳು ಹಾಲು ಕುಡಿಯುವುದನ್ನು ಬಿಟ್ಟು ಕಿಲಕಿಲನೆ ನಗುತ್ತಿದ್ದವು. ಪುಟ್ಟ ಪುಟ್ಟ ಹಲ್ಲುಗಳ ಪ್ರಕಾಶದಿಂದ ಕೂಡಿದ ಆ ಕಿರುನಗೆಯನ್ನು ಎಷ್ಟು ನೋಡಿದರೂ ತಾಯಂದಿರಿಗೆ ತೃಪ್ತಿಯೇ ಇಲ್ಲ. ಯಶೋಧ ರೋಹಿಣಿಯರು ಮುದ್ದು ಕಂದಗಳನ್ನು ಬಾರಿ ಬಾರಿಗೂ ನಗಿಸುತ್ತಾ ಆನಂದ ಸಾಗರದಲ್ಲಿ ಮುಳುಗಿ ಹೋಗುತ್ತಿದ್ದರು. ಗೋಕುಲದ ಗೊಲ್ಲತಿಯರೆಲ್ಲರಿಗೂ ಅವರ ಚೇಷ್ಟೆಗಳು ಆನಂದವನ್ನು ಉಂಟು ಮಾಡುತ್ತಿದ್ದವು. ಕೆಲವು ವೇಳೆ ರಾಮ ಕೃಷ್ಣರು ಅಂಬೆಗಾಲ ನೆಡುತ್ತಲೇ ಹೋಗಿ ಮಲಗಿದ್ದ ಕರುಗಳ ಬಾಲಗಳನ್ನು ಹಿಡಿದು ಜಗ್ಗುವರು. ಅವುಗಳು ಭಯದಿಂದ ಓಡಿದರೆ ನಗುವರು. ಕೆಲವೊಮ್ಮೆ ಬಾಲವನ್ನು ಹಿಡಿದುಕೊಂಡು ಅಂಬೆಗಾಲಿಕ್ಕುತ್ತಲೇ ಕರುಗಳನ್ನು ದರದರನೆ ಸೆಳೆದು ತರುತ್ತಿದ್ದರು. ಹೀಗೆ ಮಾಡುವಾಗ ಕೆಲವೊಮ್ಮೆ ಬಿದ್ದು ಏಳುತ್ತಿದ್ದರು. ಇಂತಹ ನಾನಾ ವಿಧವಾದ ರಾಮ ಕೃಷ್ಣರ ಆಟಗಳನ್ನು ನೋಡುತ್ತಾ ಗೋಪಿಯರು ಮುಗ್ಧರಾಗಿ ನಿಂತು ಬಿಡುತ್ತಿದ್ದರು. ಅವರಿಗೆ ಮನೆ ಕೆಲಸ ಮಾಡಬೇಕು ಎಂಬ ಪರಿವೆಯೇ ಇರುತ್ತಿರಲಿಲ್ಲ. ಮಕ್ಕಳು ದೊಡ್ಡವರಾದಂತೆ ಅವರ ಚೇಷ್ಟೆಗಳು ಹೆಚ್ಚಾಗತೊಡಗಿದವು. ಆ ಚೇಷ್ಟೆಗಳನ್ನು ತಡೆಯಲು ಯಶೋಧ ರೋಹಿಣಿಯರಿಗೆ ಸಾಧ್ಯವೇ ಆಗುತ್ತಿರಲಿಲ್ಲ. ಸ್ನೇಹ ಪಾಪಶಂಕೆ ಎಂಬಂತೆ ತಮ್ಮ ಮಕ್ಕಳು ಎಲ್ಲಿ ಬೀಳುವರೋ, ಮಂಡಿಯು ಮುರಿದು ಹೋಗುವುದೋ ಇದೇ ಮುಂತಾಗಿ ಹೆದರುತ್ತಿದ್ದರು. ಅವರು ಆಟವಾಡುತ್ತಿದ್ದರೆ ಅವರ ಜೊತೆಯಲ್ಲಿಯೇ ತಾಯಿಯರು ನಿಂತಿರಬೇಕಾಗಿದ್ದಿತು. ಆಟವಾಡುವುದನ್ನು ಬಿಡಿಸಿ ಕರೆದುಕೊಂಡು ಬರಲು ಸಾಧ್ಯವಾಗುತ್ತಿರಲಿಲ್ಲ. ಆಟವಾಡುತ್ತಿದ್ದರೆ ಅಪಾಯವೆಲ್ಲಿ ಸಂಭವಿಸುವುದೋ ಎಂಬ ಭಯ. ಹೀಗಾಗಿ ಗೋಪಿಯರು ಯಾವ ಮನೆಗೆಲಸಗಳನ್ನು ಮಾಡದೆ ಸರ್ವದಾ ಮಕ್ಕಳ ಆಟ ಪಾಠಗಳನ್ನೇ ನೋಡುತ್ತಾ ನಿಂತು ಬಿಡುತ್ತಿದ್ದರು. ರಾಮ ಕೃಷ್ಣರ ಆಟವು ಸಾಮಾನ್ಯ ರೀತಿಯದಲ್ಲ. ಅಂಬೆಗಾಲಿಕ್ಕಿಕೊಂಡು ಹಸುವಿನ ಕೊಟ್ಟಿಗೆಗೆ ಹೋಗುವರು. ಒಲೆಗೆ ಹಾಕಿದ್ದ ಕಟ್ಟಿಗೆಯನ್ನು ಎಳೆದು ಬಿಡುವರು. ಹುತ್ತದೊಳಗೆ ನುಸುಳುವ ಹಾವುಗಳನ್ನು ಹಿಡಿದೆಳೆಯುವರು. ನೀರನ್ನು ತೊಳಚಾಡುವರು. ಗುಬ್ಬಚ್ಚಿ, ಗಿಣಿ ಇವೆ ಮುಂತಾದ ಹಕ್ಕಿಗಳನ್ನು ಹಿಡಿಯಲು ಹೋಗುವರು. ಹಾಗೆ ಹೋಗುವಾಗ ಅವರಿಗೆ ಹಾದಿಯಲ್ಲಿ ಕಲ್ಲು ಮುಳ್ಳುಗಳು ಇವೆ ಎಂಬ ಪರಿವೆಯೇ ಇರುತ್ತಿರಲಿಲ್ಲ. ಆಟಗಳನ್ನು ನೋಡುತ್ತಿದ್ದ ತಾಯಂದಿರಿಗೆ ಭಯವಾಗುತ್ತಿತ್ತು. ಅವರನ್ನು ತಡೆಯಲು ಸಾಧ್ಯವಾಗುತ್ತಿರಲಿಲ್ಲ. ಮನೆಗೆಲಸಗಳನ್ನು ಬಿಟ್ಟು ಸದಾ ಅವರ ಹಿಂದೆಯೇ ಇರುತ್ತಿದ್ದರು. ಆದರೆ ಅವರ ಆಟಗಳನ್ನು ನೋಡುವುದರಿಂದ ಅವರಿಗೆ ಆನಂದವೂ ಆಗುತ್ತಿತ್ತು. ಸಮಯಗಳಲ್ಲಿ ಕಿಲಕಿಲನೆ ನಗುತ್ತಾ ಅವರೆಲ್ಲರೂ ಮಕ್ಕಳ ಆನಂದದಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಕಾಲಕ್ರಮದಲ್ಲಿ ಅಂಬೆಗಾಲಿಕ್ಕುವುದು ನಿಂತು ಹೋಯಿತು. ಅವರು ಬೀಳು ತೇಳುತ್ತಾ ಪುಟ್ಟ ಪುಟ್ಟ ಹೆಜ್ಜೆಗಳನ್ನಿಡತೊಡಗಿದರು. ಭಗವತ್ ಸ್ವರೂಪವೇ ಆಗಿದ್ದ ಶ್ರೀಕೃಷ್ಣನು ಬಲರಾಮರೊಡನೆಯೂ ತನ್ನ ಸಮವಯಸ್ಕರಾದ ಸ್ನೇಹಿತರೊಡನೆಯೂ ಗೋಪಿಕಾ ಸ್ತ್ರೀಯರಿಗೆ ಸಂತೋಷವನ್ನುಂಟು ಮಾಡುತ್ತಾ ಆಟವಾಡುತ್ತಿದ್ದನು. ಶ್ರೀಕೃಷ್ಣನ ಕೌಮಾರ್ಯದ ಚಂಚಲತೆಯಿಂದ ಕೂಡಿದ ಆಟ ಪಾಠಗಳು ಅತ್ಯಂತ ಮನೋಹರವಾಗಿರುತ್ತಿದ್ದವು. ಗೋಪಿಯರು ಅಂತಹ ಸುಮಧುರವಾದ ಆಟಗಳನ್ನು ನೋಡಿ ಅವುಗಳಲ್ಲಿಯೇ ಪಾಲ್ಗೊಂಡು ಅವುಗಳ ಸವಿಯನ್ನು ಸೊಗಡನ್ನು ಅನುಭವಿಸುತ್ತಿದ್ದರು. ಆದರೂ ಕೆಲವರು ಅವರ ತುಂಟತನವನ್ನು ತಡೆಯಲಾರದೆ ಅದರ ಬಗೆಗೆ ಯಶೋಧಾಮಾತೆಗೆ ದೂರು ಕೊಡುವ ಸಲುವಾಗಿ ಎಲ್ಲರೂ ಸಂಘಟಿತರಾಗಿ ಆಕೆಯ ಬಳಿಗೆ ಹೋಗಿ ಹೇಳತೊಡಗಿದರು. ಅಮ್ಮ ಯಶೋದೆ, ನಿನ್ನ ಮಗನು ಕೊಡುತ್ತಿರುವ ಉಪಟಳವನ್ನು ಎಷ್ಟೆಂದು ವರ್ಣಿಸೋಣ.
ನಿನ್ನ ಮಗನು ನಿಶ್ಚಯವಾಗಿಯೂ ಬಹಳ ತುಂಟನಾಗಿ ಬಿಟ್ಟಿದ್ದಾನೆ. ಸಮಯವಲ್ಲದ ಸಮಯಗಳಲ್ಲಿ ಕರುಗಳನ್ನು ಬಿಚ್ಚಿ ಬಿಡುತ್ತಾನೆ. ನಾವೇನಾದರೂ ಕೂಗಿಕೊಂಡರೆ ಪಕಪಕನೆ ನಗುತ್ತಾನೆ. ನಾವು ಹಾಲು ಮೊಸರು ಬೆಣ್ಣೆಗಳನ್ನು ಎಲ್ಲಿಯೇ ಬಚ್ಚಿಟ್ಟಿದ್ದರೂ ಉಪಾಯಾಂತರಗಳಿಂದ ಅವು ಎಲ್ಲಿವೆ ಎಂಬುದನ್ನು ತಿಳಿದು ಕದ್ದು ತಿನ್ನುತ್ತಾನೆ. ಹೋಗಲಿ, ತಾನಾದರೂ ತನಗೆ ಬೇಕಾದಷ್ಟು ತಿಂದು ಹೋಗುವನೇ ಎಂದರೆ ಹಾಗೂ ಇಲ್ಲ. ತಾನು ತಿನ್ನುವುದಲ್ಲದೆ ಮಂಗಗಳಿಗೂ ಈ ಸುರುಚಿಕರವಾದ ಹಾಲು ಮೊಸರು ಬೆಣ್ಣೆಗಳನ್ನು ತಿನ್ನಿಸುತ್ತಾನೆ. ಹೊಟ್ಟೆ ಭರ್ತಿಯಾಗಿ ಅವುಗಳು ತಿನ್ನದೆ ಹೋದರೆ ಹಾಲು ಮೊಸರು ಬೆಣ್ಣೆಗಳಿರುವ ಮಡಕೆಗಳನ್ನೇ ಒಡೆದು ಹಾಕುತ್ತಾನೆ. ತನಗೆ ಬೇಕಾದ ವಸ್ತುವೇನಾದರೂ ಮನೆಯಲ್ಲಿ ಸಿಕ್ಕದಿದ್ದರೆ ಮನೆಯವರ ಮೇಲೆ ರೇಗುತ್ತಾನೆ ಮತ್ತು ಮನೆಯ ಮಕ್ಕಳನ್ನು ಕೀಟಲೆ ಮಾಡಿ ಅಳಿಸುತ್ತಾನೆ. ಗೋಪಿಯರೆಲ್ಲರೂ ಅಂದರೆ ನಾವೆಲ್ಲರೂ ಮನೆಗೆಲಸಗಳಲ್ಲಿ ನಿರತರಾಗಿರುವಾಗ ಈ ಪೌರನು ಬಂದು ಕಳ್ಳತನಕ್ಕೆ ಪ್ರಾರಂಭಿಸುತ್ತಾನೆ. ಹಾಲು ಮೊಸರು ಬೆಣ್ಣೆಗಳ ಮಡಕೆಗಳು ಎತ್ತರದಲ್ಲಿದ್ದರೆ ಕಾಲು ಮಣೆಗಳನ್ನು ಒರಳನ್ನು ಇಟ್ಟುಕೊಂಡು ಆ ಮಡಕೆಗಳನ್ನು ಎಟುಕಿಸಿಕೊಳ್ಳುತ್ತಾನೆ. ನಿಲುವಿನಲ್ಲಿದ್ದರೆ ಅದರಲ್ಲಿ ಏನಿರುವುದೆಂಬುದನ್ನು ತಿಳಿದು ನಿಂತ ಜಾಗದಿಂದಲೇ ಕಲ್ಲು ಹೊಡೆದು ಅಥವಾ ಅಲ್ಲಿರುವ ಕೋಲಿನಿಂದ ಬಡಿದು ತೂತು ಮಾಡಿ ಬಾಯೊಡ್ಡುತ್ತಾನೆ. ನಾವೇನಾದರೂ ಭಾಂಡಗಳನ್ನು ಕತ್ತಲೆಯ ಕೋಣೆಯಲ್ಲಿಟ್ಟಿದ್ದರೆ ತಾನು ಧರಿಸಿರುವ ದಿವ್ಯವಾದ ಮಣಿಗಳ ಸರವನ್ನೇ ಬೆಳಕು ಚೆಲ್ಲುವ ದೀಪದಂತೆ ಮಾಡಿಕೊಂಡು ಅಲ್ಲಿರುವುದನ್ನು ಕದಿಯುತ್ತಾನೆ. ಮನೆಯವರೇನಾದರೂ ಕಂಡು ಕಳ್ಳ ಸಿಕ್ಕಿಬಿದ್ದ ಎಂದರೆ ನೀವೇ ಕಳ್ಳರು, ನಾನು ಕಳ್ಳನಲ್ಲ ಎಂದು ದಬಾಯಿಸಿ ಬಿಡುತ್ತಾನೆ. ಸಾರಿಸಿ ಗುಡಿಸಿ ಚೊಕ್ಕಟ ಮಾಡಿದ ನಮ್ಮಗಳ ಮನೆಯನ್ನು ಮೂತ್ರ ಪುರೀಷೋತ್ಸರ್ಜನಗಳಿಂದ ಕೆಡಿಸಿಬಿಡುತ್ತಾನೆ. ಮನೆ ಮನೆಯಲ್ಲಿಯೂ ಹೀಗೆ ತುಂಟತನ ಮಾಡುವ ಈ ಪೋರನು ನಿನ್ನ ಬಳಿಯಲ್ಲಿ ಏನೂ ಅರಿಯದವನಂತೆ ಭೀತ ಭೀತನಾಗಿ ನಿಂತಿದ್ದಾನೆ. ಭಯಗೊಂಡವನಂತೆ ನಟಿಸುತ್ತಿದ್ದ ಮುದ್ದು ಕೃಷ್ಣನ ಮುದ್ದು ಮುಖವನ್ನು ಯಶೋದೆಯು ನೋಡಿದಳು. ಗೋಪಿಯರ ಮಾತುಗಳನ್ನೆಲ್ಲ ಕೇಳಿ ನಕ್ಕು ಬಿಟ್ಟಳು. ಬಲರಾಮನೇ ಮೊದಲಾದ ಗೋಪಾಲಕರು ಶ್ರೀಕೃಷ್ಣನೊಡನೆ ಆಟವಾಡುತ್ತಿದ್ದರು. ಆಗ ಒಮ್ಮೆ ಶ್ರೀಕೃಷ್ಣನು ಆಟವಾಡುತ್ತಿದ್ದಾಗಲೇ ಮಣ್ಣು ತಿಂದನು. ಇದನ್ನು ನೋಡಿದ ಗೋಪಾಲಕರು ಯಶೋದೆಗೆ ದೂರಿತ್ತರು, ಅಮ್ಮ, ನಿನ್ನ ಮುದ್ದು ಮಗ ಮಣ್ಣು ತಿಂದ. ಆಗ ಮಗನ ಹಿತೈಷಿಣಿಯಾದ ಯಶೋದೆಯು ಒಡನೆಯೇ ಮಗುವಿನ ಕೈ ಹಿಡಿದುಕೊಂಡಳು. ಆ ಸಮಯದಲ್ಲಿ ಶ್ರೀಕೃಷ್ಣನು ಹೆದರಿರುವವನಂತೆ ನಟಿಸುತ್ತಿದ್ದು ಅವನ ಕಣ್ಣುಗಳು ಕೆಳಮುಖವಾಗಿದ್ದವು. ಯಶೋದೆಯು ಗದರಿಸಿಕೊಳ್ಳುತ್ತಾ ಹೇಳಿದಳು, ಪೋರ, ನೀನು ಬಹಳವಾಗಿ ಹೆಚ್ಚಿಕೊಂಡು ಬಿಟ್ಟಿರುವೆ. ನಿನ್ನ ತುಂಟತನವು ಅತಿಯಾಗಿ ಬಿಟ್ಟಿದೆ. ನೀನು ಗುಟ್ಟಿನಲ್ಲಿ ಮಣ್ಣನ್ನೇಕೆ ತಿಂದೆ? ಹಾಗೆ ತಿಂದೆ ಎಂದು ನಿನ್ನ ಗೆಳೆಯರು ಹೇಳುತ್ತಿದ್ದಾರೆ, ನಿಮ್ಮಣ್ಣನು ಹೇಳುತ್ತಿದ್ದಾನೆ. ಶ್ರೀಕೃಷ್ಣನು ಹೇಳುತ್ತಾನೆ, ನಾಹಂ ಭಕ್ಷಿತವಾನಂಬ ಸರ್ವೇ ಮಿಥ್ಯಾಭಿಶಂಸಿನಃ ಯದಿ ಸತ್ಯ ಗಿರಸ್ತರ್ಹಿ ಸಮಕ್ಷಂ ಪಶ್ಯ ಮೇ ಮುಖಂ. ಅಮ್ಮ, ನಾನು ನಿಶ್ಚಯವಾಗಿಯೂ ಮಣ್ಣು ತಿನ್ನಲಿಲ್ಲವಮ್ಮ. ಇವರೆಲ್ಲರೂ ಸುಳ್ಳರು, ಇಲ್ಲದ್ದನ್ನೇ ನನ್ನ ಮೇಲೆ ಹೇಳುತ್ತಿದ್ದಾರೆ. ಬೇಕಾದರೆ ನೀನೇ ಪ್ರತ್ಯಕ್ಷವಾಗಿ ನನ್ನ ಬಾಯನ್ನು ನೋಡು, ನಾನು ಮಣ್ಣು ತಿಂದಿರುವೇನೆ ಇಲ್ಲವೇ ಎಂಬುದು ನಿನಗೆ ತಿಳಿಯುತ್ತದೆ. ತಾಯಿ ಹೇಳಿದಳು, ಕಂದ, ಹಾಗಾದರೆ ಬಾಯ್ತೆರೆ, ನಾನೇ ನೋಡುತ್ತೇನೆ. ಮುದ್ದು ಕೃಷ್ಣನು ಬಾಯ್ತೆರೆದನು. ಪರೀಕ್ಷಿತ ಮಹಾರಾಜ, ಶ್ರೀಕೃಷ್ಣನು ಅನಂತೈಶ್ವರ್ಯನು ಕೇವಲ ಲೀಲೆಗಾಗಿ ಮನುಷ್ಯ ಬಾಲಕನಾಗಿ ಅವತರಿಸಿದ್ದನು. ಕಂದನ ಬಾಯಲ್ಲಿ ಮಣ್ಣಿರುವುದೇ ಎಂಬುದನ್ನು ತಿಳಿಯಲು ಯಶೋದೆಯು ಬಗ್ಗಿ ನೋಡಿದಳು. ಆದರೆ ಅವಳು ಅಲ್ಲಿ ಕಂಡದ್ದೇನು? ಚರಾಚರ ಜಗತ್ತು ಅಲ್ಲಿ ಅಡಕವಾಗಿದ್ದುದನ್ನು ಆಕೆಯು ನೋಡಿದಳು. ಆಕಾಶ, ದಿಕ್ಕುಗಳು, ಪರ್ವತಗಳು, ದ್ವೀಪಗಳು, ಸಮುದ್ರ ಸಹಿತವಾದ ಭೂಮಂಡಲ, ವಾಯು, ವಿದ್ಯುತ್, ಅಗ್ನಿ, ಚಂದ್ರ, ತಾರೆಗಳು, ಸಂಪೂರ್ಣವಾದ ಜ್ಯೋತಿರ್ಮಂಡಲ, ಜಲ, ತೇಜಸ್ಸು, ಪವನ, ಆಕಾಶ, ರಸಾತಲವೇ ಮುಂತಾದ ಅಧೋಲೋಕಗಳು, ಅಧಿಷ್ಠಾನ ದೇವತೆಗಳಿಂದ ಕೂಡಿದ ಇಂದ್ರಿಯಗಳು, ಮನಸ್ಸು, ಪಂಚತನ್ಮಾತ್ರೆಗಳು, ಸತ್ವ ರಜಸ್ ತಮೋಗುಣಗಳು, ಇವೆಲ್ಲವನ್ನು ಯಶೋದೆಯು ಶ್ರೀಕೃಷ್ಣನ ಬಾಯೊಳಗೆ ಕಂಡಳು. ಜೀವಾತ್ಮರು, ಕಾಲ, ಸ್ವಭಾವ, ಜನ್ಮಕ್ಕೆ ಕಾರಣವಾದ ಪಾಪ ಪುಣ್ಯಗಳು, ಕರ್ಮ ವಾಸನೆಗಳು, ಜೀವಾದಿಗಳಿಂದ ಭಿನ್ನ ಭಿನ್ನವಾಗಿ ತೋರುತ್ತಿರುವ ಚರಾಚರ ಶರೀರಗಳು, ಇವುಗಳಿಂದ ಕೂಡಿದ ವಿಚಿತ್ರವಾದ ಜಗತ್ತು ಮತ್ತು ಅದರಲ್ಲಿಯೇ ಗೋಕುಲ, ಆ ಗೋಕುಲದಲ್ಲಿಯೇ ತಾನು ಇರುವುದನ್ನು ಯಶೋದೆಯು ಶ್ರೀಕೃಷ್ಣನ ಬಾಯಲ್ಲಿ ನೋಡಿದಳು. ಯಶೋದೆಗೆ ಸಂಶಯ ಉಂಟಾಯಿತು. ನಾನೀಗ ಎಲ್ಲಿದ್ದೇನೆ? ಏನನ್ನು ನೋಡುತ್ತಿದ್ದೇನೆ? ಇದೇನು ಸ್ವಪ್ನವೇ? ಭಗವಂತನ ಮಾಯೆಯೇ? ನನ್ನ ಬುದ್ಧಿಗೇನಾದರೂ ಭ್ರಮಣೆಯಾಗಿರುವುದೇ? ಅಥವಾ ನನ್ನ ಮಗನಿಗೆ ಹುಟ್ಟಿದಾಗಲೇ ಯಾವುದೋ ಯೋಗ ಸಿದ್ಧಿಯಾಗಿರಬೇಕು. ಆ ಯೋಗ ಮಾಯೆಯನ್ನೇ ಇವನು ನನಗೆ ತೋರಿಸುತ್ತಿರಬಹುದು. ಅಥೋ ಯಥಾವನ್ನ ವಿತರ್ಕ ಗೋಚರಂ ಚೇತೋ ಮನಃಕರ್ಮ ವಚೋಭಿರಂಚಸ ಯದಾಶ್ರಯಂ ಯೇನ ಯತಃ ಪ್ರತೀಯತೆ ವಿದುರ್ವಿಭಾವ್ಯಂ ಪ್ರಣತಾಸ್ಮಿ ತತ್ಪದಂ. ಯಾವುದು ತರ್ಕಕ್ಕೆ ಗೋಚರವಾಗುವುದಿಲ್ಲವೋ, ಯಾವುದು ಬುದ್ಧಿ, ಮನಸ್ಸು, ಕರ್ಮ ಮತ್ತು ವಾಕುಗಳಿಗೆ ಸಿಲುಕದೋ, ಈ ಜಗತ್ತು ಯಾವುದನ್ನು ಆಶ್ರಯಿಸಿರುವುದೋ, ಯಾವುದರಿಂದ ಈ ಜಗತ್ತು ವ್ಯಾವಹಾರಿಕವಾಗಿರುವಂತೆ ತೋರುವುದೋ, ಅಂತಹ ಅತ್ಯಂತ ಕಷ್ಟದಿಂದ ಭಾವಿಸಲ್ಪಡುವ ಪರಮ ಪದಕ್ಕೆ ನಮಸ್ಕಾರವು. ಅಹಂ ಮಮಾಸೌ ಪತಿರೇಶ ಮೇ ಸುತೋ ವೃಜೇಶ್ವರಸ್ಯಾಖಿಲ ವಿತ್ತಪಾಸತಿ ಗೋಪ್ಯಶ್ಚ ಗೋಪಾ ಸಹಗೋಧನಾಶ್ಚ ಮೇ ಯನ್ಮನಾಯೇತ್ತಂ ಕುಮತಿಸ್ಸಮೇ ಗತಿಃ. ಪರಮಾತ್ಮನ ಮಾಯೆಯಿಂದ ಬುದ್ಧಿಗೆಟ್ಟವಳಾಗಿ ನಾನು ನನ್ನದು ಎಂಬ ಅಹಂಕಾರದಿಂದ ತುಂಬಿ ಹೋಗಿದ್ದೇನೆ. ಇವನು ನನ್ನ ಪತಿ, ಇವನು ನನ್ನ ಮಗ, ವ್ರಜೇಶ್ವರನಾದ ನಂದಗೋಪನ ಸಕಲೈಶ್ವರ್ಯಕ್ಕೂ ನಾನೇ ಯಜಮಾನಿ, ನಾನು ಮಹಾಪತಿವ್ರತೆ, ಈ ಗೋಪಿ ಗೋಪಾಲಕರೆಲ್ಲರೂ ನನ್ನ ಸೇವಕರು, ಈ ಗೋಧನವೆಲ್ಲವೂ ನನ್ನದೇ ಮುಂತಾಗಿ ಅಹಂಕಾರ ಪಡುತ್ತಿದ್ದೇನೆ. ಇದಕ್ಕೆ ಭಗವಂತನ ಮಾಯೆಯೇ ಕಾರಣ. ಹೀಗೆ ಮಾಯೆಯ ಆವರಣವನ್ನು ಹೊದ್ದಿಸಿ ನನ್ನನ್ನು ಕುಮತಿಯನ್ನಾಗಿ ಮಾಡಿಬಿಟ್ಟಿರುವ ಪರಮಾತ್ಮನೇ ನನಗೆ ಅನನ್ಯ ಶರಣ್ಯನು. ಪರೀಕ್ಷಿತನೇ, ಶ್ರೀಕೃಷ್ಣನ ತತ್ವವನ್ನು ತಿಳಿದ ಯಶೋಧ ಮಾತೆಯು ಹೀಗೆ ಪ್ರಾರ್ಥಿಸುತ್ತಿರಲಾಗಿ ಸರ್ವವ್ಯಾಪಿಯಾದ ಪ್ರಭುವಾದ ಭಗವಂತನು ಪುನಃ ಪುತ್ರ ಸ್ನೇಹಮಯವಾದ ವೈಷ್ಣವಿ ಮಾಯೆಯನ್ನು ಅವಳ ಹೃದಯದಲ್ಲಿ ಪ್ರಕಾಶನಗೊಳಿಸಿದನು.
ಅದರಿಂದ ಆವೃತಳಾದೊಡನೆಯೇ ಯಶೋಧ ಮಾತೆಗೆ ತನ್ನ ಮಗನ ಬಾಯಲ್ಲಿ ಅಖಂಡ ಬ್ರಹ್ಮಾಂಡವು ಕಂಡಿದ್ದು, ಅವನು ಯೋಗೇಶ್ವರನಿರಬಹುದೆಂದು ತರ್ಕಿಸಿದ್ದು ಮತ್ತು ಅವನೇ ಪರಮಾತ್ಮನೆಂದು ಭಾವಿಸಿ ಸ್ತೋತ್ರ ಮಾಡಿದ್ದು ಎಲ್ಲವೂ ಮರೆತೇ ಹೋಯಿತು. ಮುದ್ದು ಕೃಷ್ಣನನ್ನು ಒಡನೆಯೇ ತೊಡೆಯ ಮೇಲೆ ಮಲಗಿಸಿಕೊಂಡು ಮುದ್ದಿಸಿದಳು. ಹಿಂದಿನಂತೆಯೇ ಅವಳ ಹೃದಯದಲ್ಲಿ ಪ್ರೇಮದ ಸಮುದ್ರವು ಉಕ್ಕಿ ಬರಲು ಪ್ರಾರಂಭವಾಯಿತು. ಸಮಸ್ತ ವೇದಗಳು, ಉಪನಿಷತ್ತುಗಳು, ಸಾಂಖ್ಯಶಾಸ್ತ್ರ, ಯೋಗಶಾಸ್ತ್ರಗಳು, ಭಕ್ತ ಜನರು ಯಾವ ಪರಮಪುರುಷನ ಮಹಾತ್ಮೆಯನ್ನು ನಿರಂತರವಾಗಿ ಹೊಗಳಿ ಹಾಡುವರೋ ಅಂತಹ ಅಪ್ರಮೇಯನಾದ, ಅನಂತನಾದ, ಅಪಾರನಾದ ಶ್ರೀಹರಿಯನ್ನು ಯಶೋದೆಯು ತನ್ನ ಮಗನೆಂದೇ ಭಾವಿಸಿದಳು. ರಾಜನು ಪ್ರಶ್ನಿಸುತ್ತಾನೆ, ಪೂಜ್ಯರೇ, ಭಗವಂತನನ್ನು ಪುತ್ರನನ್ನಾಗಿ ಪಡೆಯಲು ಮತ್ತು ಮುದ್ದು ಕೃಷ್ಣನ ಲೀಲಾವಿನೋದಗಳನ್ನು ನೋಡಲು ನಂದಗೋಪನು ಎಂತಹ ಅದ್ಭುತವಾದ ಮಂಗಳಮಯವಾದ ಸಾಧನೆಯನ್ನು ಮಾಡಿದ್ದನು. ಯಾರ ಸ್ತನ್ಯವನ್ನು ಭಗವಂತನು ಅಕ್ಕರೆಯಿಂದ ಚಪ್ಪರಿಸಿಕೊಂಡು ಕುಡಿಯುತ್ತಿದ್ದನೋ ಅಂತಹ ಯಶೋದೆಯಾದರೂ ಎಂತಹ ಮಹತ್ತಾದ ತಪಸ್ಸನ್ನು ಮಾಡಿದ್ದಳು. ಸಕಲ ಪಾಪವನ್ನು ಹೋಗಲಾಡಿಸುವ ಭಗವಂತನ ಬಾಲಲೀಲೆಗಳನ್ನು ಮಹಾಕವಿಗಳು ಇಂದಿಗೂ ಬಣ್ಣಿಸಿ ಹೇಳುವರು. ಆ ಅದ್ಭುತ ಬಾಲಲೀಲೆಗಳನ್ನು ನೋಡಿ ಆನಂದಿಸಲು ಹೆತ್ತ ತಾಯಿ ತಂದೆಗಳಾದ ದೇವಕಿ ವಸುದೇವರಿಗೆ ಲಭ್ಯವಿರಲಿಲ್ಲ. ಅವುಗಳನ್ನು ನೋಡಿ ಆನಂದಿಸಲು ಯಶೋಧ ನಂದಗೋಪರಿಗೆ ಹೇಗೆ ಸಾಧ್ಯವಾಯಿತು? ಇದನ್ನು ದಯಮಾಡಿ ಹೇಳಿರಿ. ಶ್ರೀ ಶುಕದೇವರು ಹೇಳುತ್ತಾರೆ, ಪರೀಕ್ಷಿತ ಮಹಾರಾಜ, ನಂದಗೋಪನು ಹಿಂದಿನ ಜನ್ಮದಲ್ಲಿ ಒಬ್ಬ ಶ್ರೇಷ್ಠನಾದ ವಸುವಾಗಿದ್ದನು. ಅವನ ಹೆಸರು ದ್ರೋಣ ಎಂದಾಗಿತ್ತು. ಅವನ ಪತ್ನಿಯ ಹೆಸರು ಧರ. ಭೂಮಿಯಲ್ಲಿ ಗೋಪಗೋಪಿಯರಾಗಿ ಹುಟ್ಟಬೇಕೆಂಬ ಬ್ರಹ್ಮನ ಆದೇಶವನ್ನು ಪಾಲಿಸುವ ಇಚ್ಛೆಯಿಂದಿದ್ದ ದ್ರೋಣನು ಪತ್ನಿಯೊಡನೆ ಬ್ರಹ್ಮದೇವರಲ್ಲಿ ವಿಜ್ಞಾಪಿಸಿದನು. ಜಾತಯೋನೌ ಮಹಾದೇವೇ ಭುವಿ ವಿಶ್ವೇಶ್ವರೇ ಹರೌ ಭಕ್ತಿ ಸ್ಯಾತ್ ಪರಮಾಲೋಕೆ ಯಯಾಂಚೋ ದುರ್ಗತಿಂ ತರೇತ್. ಚತುರ್ಮುಖನೇ, ನಿನ್ನ ಆಜ್ಞೆಯಂತೆ ನಾವು ಭೂಮಿಯಲ್ಲಿ ಹುಟ್ಟಿದಾಗ ಯಾವ ಅನನ್ಯವಾದ ಪ್ರೇಮಮಯವಾದ ಭಕ್ತಿಯಿಂದ ಪ್ರಪಂಚದ ಜನರು ಅನಾಯಾಸವಾಗಿ ದುರ್ಗತಿಯನ್ನು ಹೋಗಲಾಡಿಸಿಕೊಳ್ಳುವರೋ ಅಂತಹ ಅನನ್ಯವಾದ ಪ್ರೇಮಮಯವಾದ ಗಾಢವಾದ ಭಕ್ತಿಯು ಜಗದೀಶ್ವರನಾದ ಮಹಾದೇವನಾದ ಹರಿಯಲ್ಲಿ ಸ್ಥಿರವಾಗಿ ನಮ್ಮಲ್ಲಿ ನೆಲೆಸುವಂತೆ ನಮ್ಮನ್ನು ಅನುಗ್ರಹಿಸು. ಪರೀಕ್ಷಿತ ಮಹಾರಾಜ, ಇದಕ್ಕೆ ಉತ್ತರವಾಗಿ ಬ್ರಹ್ಮನು ಹಾಗೆಯೇ ಆಗಲೆಂದು ಹೇಳಿ ಅವರಿಬ್ಬರಿಗೂ ದಯಾಮಯನಾದ ಭಗವಂತನಲ್ಲಿ ಅಚಲವಾದ ಭಕ್ತಿಯು ನೆಲೆಸುವಂತೆ ಅನುಗ್ರಹಿಸಿದನು. ಬಳಿಕ ಬ್ರಹ್ಮನ ಆದೇಶದಂತೆ ದ್ರೋಣನೆಂಬ ವಸುವು ವೃಜಸ್ಥಾನದಲ್ಲಿ ನಂದಗೋಪನಾಗಿ ಹುಟ್ಟಿದನು. ಅವನ ಪತ್ನಿಯಾದ ಧರೆಯು ಗೋಕುಲದಲ್ಲಿಯೇ ಹುಟ್ಟಿ ಯಶೋಧ ಎಂಬ ಹೆಸರಿನಿಂದ ವಿಖ್ಯಾತಳಾದಳು. ಜನಾರ್ದನನು ಅವರಿಗೆ ಮಗನಾಗಿ ಹುಟ್ಟಲು ಜನಾರ್ದನನಲ್ಲಿ ಅನನ್ಯ ಪ್ರೇಮವಿರಬೇಕೆಂಬ ವರವನ್ನು ಪಡೆದಿದ್ದ ಅವರಿಗೆ ಬ್ರಹ್ಮನ ಅನುಗ್ರಹದಿಂದ ಆ ದಿವ್ಯ ಶಿಶುವಿನ ಮೇಲೆ ನಿರತಿಶಯವಾದ ಪ್ರೀತಿಯುಂಟಾಯಿತು. ಪ್ರಾಣಗಳಿಗಿಂತಲೂ ಹೆಚ್ಚಾಗಿ ಮುದ್ದು ಕೃಷ್ಣನನ್ನು ನಂದ ದಂಪತಿಗಳು ಪ್ರೀತಿಸುತ್ತಿದ್ದರು. ಗೋಕುಲದಲ್ಲಿದ್ದ ಗೋಪ ಗೋಪಿಯರೂ ಹಾಗೆಯೇ ಶ್ರೀಕೃಷ್ಣನನ್ನು ಪ್ರೀತಿಸುತ್ತಿದ್ದರು.
ಬ್ರಹ್ಮದೇವರ ಮಾತನ್ನು ನಿಜವಾಗಿಸುವುದಕ್ಕಾಗಿ ಶ್ರೀಕೃಷ್ಣನು ಬಲರಾಮರೊಡನೆ ವ್ರಜಸ್ಥಾನದಲ್ಲಿರುತ್ತಾ ವೃಜವಾಸಿಗಳಾದ ಗೋಪ ಗೋಪಿಯರನ್ನು, ನಂದ ಯಶೋಧ ರೋಹಿಣಿಯರನ್ನು ತನ್ನ ಬಾಲಲೀಲೆಗಳಿಂದ ಆನಂದ ತುಂದಿಲರನ್ನಾಗಿ ಮಾಡುತ್ತಿದ್ದನು ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ದಶಮ ಸ್ಕಂದದ ಪೂರ್ವಾರ್ಧದಲ್ಲಿ 8ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.